ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಡಿಫ್ರೆಂಟ್ ಆಗಿರೋ ಒಂದು ಉಂಡಿ ಮಾಡಿ ತೋರ್ಸದೇನಿ. ಯಾವಾಗ್ಲೂ ನಾವ ಗೋಧಿ ಉಂಡಿ, ರವೆ ಉಂಡಿ ಈ ತರ ಮಾಡ್ಕೋತೇವಿ. ಈಗ ಮಾವಿನ ಹಣ್ಣಿನ ಸೀಸನ್ ಐತಿ, ನಾ ಮಾವಿನ ಹಣ್ಣಿಂದ ಉಂಡಿ ಮಾಡಿ ತೋರ್ಸದೇನಿ. ಇದನ್ ಮಾಡ್ಕೊಳ್ಳೋದು ತುಂಬಾ ಸುಲಭ ಐತಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಮಾವಿನ ಹಣ್ಣು ಉಂಡಿ ಮಾಡಾಕ ನಮಗ್ ಮಾವಿನ ಹಣ್ಣು ಬೇಕು. ಇಲ್ಲಿ ನಾನು ಒಂದ್ ಮಾವಿನ ಹಣ್ಣ ತಗೊಂಡ್ಯಾನು. ಒಂದ್ ಕಪ್ಪ ಒಣ ಕೊಬ್ಬರಿ ತುರಿ. ಇದನ್ನ ಕೊಬ್ಬರಿದ ಮೇಲ್ಗಡೆ ಬ್ಲ್ಯಾಕ್ ಕಲರ್ ಇರ್ತದಲ್ಲ, ಅದನ್ನೆಲ್ಲಾ ತೆಗದ ಮಿಕ್ಸಿಯಲ್ಲಿ ಹಾಕಿ ಸಣ್ಣ ಮಾಡಿ ಇಟ್ಕೊಂಡೆ ನಾನು. ಒಂದ್ ಅರ್ಧ ಕಪ್ ಆಗುವಷ್ಟ ಸಕ್ಕರಿ ಸಕ್ಕರಿ ಬಿ ಮಿಕ್ಸಿದ ಹಾಕಿ ಸಣ್ಣ ಮಾಡ್ಕೊಂಡೆನು. ಈಗ ಮಾವಿನ ಹಣ್ಣ ಕಟ್ ಮಾಡ್ಕೋಬೇಕು. ಇದನ್ನ ತೆಗದ ಮಿಕ್ಸಿ ಜಾರ್ದಾಗ ಹಾಕೋಬೇಕು. ಈ ತರದ ಪ್ಯೂರಿ ಮಾಡ್ಕೋಬೇಕು ನಾವ. ಮಾವಿನ ಹಣ್ಣು ಒಂದ್ ಸ್ವಲ್ಪ ಚೆನ್ನಾಗಿ ಹಣ್ಣು ಇದ್ದದ್ ನೋಡಿ ತಗೋರಿ, ಸ್ವೀಟ್ ಇದ್ದದ. ಇದ್ ನೋಡ್ರಿ, ಎಲ್ಲಾ ಮಾವಿನ ಹಣ್ಣ ಈ ತರ ತೆಗೆದ್ ಇಟ್ಕೊಂಡೆ ನಾನು. ಇದನ್ನ ನಾವೀಗ ಪೇಸ್ಟ್ ಮಾಡ್ಕೋಬೇಕು. ಇದ್ ನೋಡ್ರಿ, ನಾವ್ ಪೇಸ್ಟ್ ಮಾಡ್ಕೊಂಡೇನು. ಇದ್ರಾಗ ನೀರದು ಏನು ಹಾಕಬಾರ್ದು, ಮಾವಿನ ಹಣ್ಣು ಅಷ್ಟ ಸಣ್ಣ ಮಾಡ್ಕೋಬೇಕು. ಇಲ್ಲಿ ನಾನು ಒಂದ್ ಕಡಾಯಿ ಕಾಯಾಕಿಟ್ಟಿದ್ದೇನು. ಒಂದ್ ಅರ್ಧ ಚಮಚ ಆಗುವಷ್ಟ ತುಪ್ಪ ಹಾಕೋತೇನು. ತುಪ್ಪ ಏನ್ ಭಾಳ ಬೇಡ, ಅಟ್ಟ ಒಂದ್ ಸ್ವಲ್ಪ ಹಾಕೊಂಡ್ರ ಸಾಕು, ಯಾಕಂದ್ರ ತಳ ಹಿಡಿಬಾರ್ದಂತ. ಈಗ ಇದು ಕೊಕೊನಟ್ ಪೌಡರ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ಹಾಕೋಬೇಕು. ಸಣ್ಣ ಉರಿಯಲ್ಲಿ ಇಟ್ಟು ಇದನ್ನ ಹುರ್ಕೋಬೇಕು. ಒಣ ಕೊಬ್ಬರಿದ ಮ್ಯಾಗಿನ್ ತೆಗಿಯೋದ ಹೆರಿಯೋದ ಎಲ್ಲ ಕೆಲಸ ಭಾಳ ಅಂತ ಅನಿಸ್ತಂದ್ರ ನಿಮಗ ಕೊಕೊನಟ್ ಸಿಗ್ತೈತಲ್ಲ ಶಾಪ್ಗಳಲ್ಲಿ, ಅದನ್ನ ತಂದು ಬಿ ಮಾಡ್ಕೋಬಹುದು. ಈ ಉಂಡಿ ಒಂದ್ ಹತ್ತ ನಿಮಿಷದಾಗ ಬಿ ಮಾಡ್ಕೋಬಹುದು ನಾವ. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಒಂದ್ ಮೂರರಿಂದ ನಾಲ್ಕ್ ನಿಮಿಷ ಹುರ್ಕೋಬೇಕ್ ನಾವ. ಈಗ ಇದನ್ನ ಹುರಿಯಾಕತ್ತ ಒಂದ್ ನಾಲ್ಕ್ ನಿಮಿಷ ಆತು. ಈಗ ಇಲ್ಲಿ ನಾವ ಈ ಮಾವಿನ ಹಣ್ಣು ಸಣ್ಣ ಮಾಡಿ ಇಟ್ಕೊಂಡೇವಲ್ಲ, ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ಸಕ್ಕರೆ ಪೌಡರ್ ಮಾಡ್ಕೊಂಡೇವಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ರಿ ನಿಮ್ಗ ಟೇಸ್ಟ್ ನೋಡಿ ಹಾಕೋರಿ, ಎಷ್ಟ್ ಬೇಕಷ್ಟ. ಬೇಕಂದ್ರ ಸಕ್ರಿ ಬದ್ಲಿ ಕಂಡೆನ್ಸ್ಡ್ ಮಿಲ್ಕ್ ಬಿ ಹಾಕೋಬಹುದು ಇಲ್ಲಿ. ಇನ್ನೊಂದ್ ನಾಲ್ಕ್ ನಿಮಿಷ ಇದನ್ನ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಇದು ಗಟ್ಟಿ ಆಗ್ತತಿ, ಅಲ್ಲಿವರೆಗೆ ನಾವ ಮಾಡ್ಕೋಬೇಕು.
ಇದ್ ನೋಡ್ರಿ, ಹುರಿಯಾಕ ಹತ್ತ ಬಳಕ ಒಂದ್ ನಾಲ್ಕೈದ್ ನಿಮಿಷ ಆತು. ಈ ತರ ಗಟ್ಟಿ ಆಗೈತಿದ. ಈ ತರ ಆಗೋತನ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಮಾಡೋದ್ರಿಂದ ಜಲ್ದಿ ಆಗ್ತೈತಿ ಅದ. ಕ್ವಾಂಟಿಟಿ ಜಾಸ್ತಿ ಇತ್ತಂದ್ರ ಒಂದ್ ಸ್ವಲ್ಪ ಟೈಮ್ ತಗೋತೈತಿ. ನಾವ್ ಒಂದ್ ಸ್ವಲ್ಪ ಮಾಡದೇನು. ಈ ಉಂಡಿ ಸಾಫ್ಟ್ ಆಗಿ ಬಹಳ ಮಸ್ತ್ ಆಗಿ ಇರ್ತೈತಿ. ಮತ್ತ್ ಈಗ ಮ್ಯಾಂಗೋ ಸೀಸನ್ ಬಿ ಐತಿ, ಮಾಡ್ಕೋಬಹುದು ತಗೊಂಡ್ ಬಂದ. ಇದಾಗೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದ್ ಆರ್ಲಿ, ಆರಿದ ಬಳಿಕ ಉಂಡಿ ಕಟ್ಕೊಳ್ಳೋನು. ಇದನ್ನ ನಾನು ಒಂದ್ ಪ್ಲೇಟ್ನ್ಯಾಗ ತೆಗೆದು ಇಟ್ಕೋತೇನು, ಲಘು ಆರ್ತೈತಿ. ಇದ್ ನೋಡ್ರಿ ಆರೈತಿ. ಈಗ ನಾವು ಉಂಡಿ ಮಾಡ್ಕೋಬಹುದು. ಇದ್ರಾಗ ನೀವು ಬೇಕಂದ್ರ ಡ್ರೈ ಫ್ರೂಟ್ಸ್ ಬಿ ಹಾಕೋಬಹುದು. ಸೈಜ್ ನಿಮಗೆ ಎಷ್ಟ್ ಬೇಕಷ್ಟ್ ದೊಡ್ಡ ಮಾಡ್ಕೋಬಹುದು. ಮಾವಿನ ಹಣ್ಣ ಕಲರ್ ಚಲೋ ಇದ್ದಿದ್ ನೋಡಿ ತಗೊಂಡಿರಿ ಅಂದ್ರ ಇನ್ನ ಕಲರ್ ಚಲೋ ಬರ್ತೈತಿ. ಇದೀಗ ಉಂಡೆ ಆಗೇತಿ. ನಾ ಇದನ್ನ ಇದು ಡ್ರೈ ಕೊಕೊನಟ್ ಇರ್ತೈತ್ಲ, ಒಂದ್ ಸ್ವಲ್ಪ ಇದ್ರ ಮ್ಯಾಲ ಇದನ್ ಮಾಡ್ತೇನು. ಇದ್ ಬೇಕಂದ್ರ ಮಾಡ್ಕೋಬಹುದು, ಬೇಡಂದ್ರ ಬಿಡ್ಬೋದು ಬಿ. ಒಂದ್ ಸ್ವಲ್ಪ ಮೇಲ್ಗಡೆ ಹಾಕಿ ಈಗ ಇದು ಉಂಡಿ ರೆಡಿ ಆಗೇತಿ. ನೋಡ್ರಿ, ಇದನ್ನೇನ್ ಪಾಕ್ ಮಾಡ್ಬೇಕಂತಿಲ್ಲ, ಏನ್ ಕೆಲ್ಸ ಜಾಸ್ತಿನೂ ಇಲ್ಲ, ತುಂಬಾ ಸುಲಭವಾಗಿ ಮತ್ ಬೇಗನೆನೆ ಮಾಡ್ಕೋಬಹುದು. ಎಲ್ಲ ಉಂಡಿನೂ ಇದೇ ತರ ಮಾಡ್ಕೋತೇನೆ ನಾನು. ಇದ್ ನೋಡ್ರಿ, ಎಲ್ಲಾ ಉಂಡಿನ ಮಾಡಿ ಇಟ್ಕೊಂಡೆ ನಾನು. ಇದ್ರ ಮ್ಯಾಗ ಒಂದ್ ಸ್ವಲ್ಪ ನಾನು ಬಾದಾಮ್ ಹಚ್ಕೊಳ್ಳೋದೇನು. ನೀವು ಯಾವ್ದು ಡ್ರೈ ಫ್ರೂಟ್ಸ್ ಬೇಕಂದ್ರ ಹಾಕಿ ಮಾಡ್ಕೋಬಹುದು. ಮುಂಚೆನು ಉಂಡಿ ಕಟ್ಟೋಕ್ಕಿಂತ ಮುಂಚೆನು ಒಂದ್ ಸ್ವಲ್ಪ ಫ್ರೈ ಮಾಡಿ ಹಾಕೋಬಹುದು ಬಿ. ನೋಡಿದ್ರೆಲ್ಲ ಮಾವಿನ ಹಣ್ಣಿನ ಉಂಡಿನ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನೀವು ಒಮ್ಮೆ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.